Hi friends, ಇಂದಿನ ವಿಡಿಯೋದಲ್ಲಿ ಕೆಲವೊಂದು ರಾಮಾಯಣಕ್ಕೆ ಸಂಬಂಧಿಸಿದ ರಸಪ್ರಶ್ನೆಗಳನ್ನು ಕೇಳಲಾಗಿದ್ದು, ಆ ಪ್ರಶ್ನೆಗಳಲ್ಲಿ ನಿಮಗೆ ಉತ್ತರ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನೀವಿನ್ನೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಹಾಗಿದ್ರೆ ಬನ್ನಿ, ತಡ ಮಾಡದೆ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಭಾವಾರ್ಥ ರಾಮಾಯಣವನ್ನು ಬರೆದವರು ಯಾರು? Option A Krittidas, option B Ekanath, option C Madhava Kandali, option D Buddha Reddy. ಸರಿಯಾದ ಉತ್ತರ ಆಪ್ಷನ್ ಬಿ ಏಕನಾಥ್. ಶ್ರೀರಾಮನ ಬಿಲ್ಲಿನ ಹೆಸರೇನು? Option A Sudarshana, option B Ananta Vijaya, option C Panchajanya, option D Kodanda. ಸರಿಯಾದ ಉತ್ತರ ಆಪ್ಷನ್ ಡಿ ಕೋದಂಡ. ರಾಮಾಯಣದ ಪ್ರಕಾರ ರಾಮನಿಗೆ ಎಷ್ಟು ವರ್ಷಗಳ ಕಾಲ ವನವಾಸವಿತ್ತು? ಆಪ್ಷನ್ ಎ 12 ವರ್ಷ, ಆಪ್ಷನ್ ಬಿ 8 ವರ್ಷ, ಆಪ್ಷನ್ ಸಿ 14 ವರ್ಷ, ಆಪ್ಷನ್ ಡಿ 18 ವರ್ಷ. ಸರಿಯಾದ ಉತ್ತರ ಆಪ್ಷನ್ ಸಿ 14 ವರ್ಷ. ರಾಮಾಯಣದ ಯುದ್ಧದಲ್ಲಿ ಶ್ರೀರಾಮನ ಸಾರಥಿಯಾಗಿದ್ದವರು ಯಾರು? Option A Matali, option B Maricha, option C Prahasta, option D Lakshmana. ಸರಿಯಾದ ಉತ್ತರ ಆಪ್ಷನ್ ಎ ಮಾತಲಿ. ಶ್ರೀರಾಮನು ಎಲ್ಲಿ ಜನಿಸಿದನು? Option A Banaras, option B Prayagraj, option C Vindhyachala, option D Ayodhya. ಸರಿಯಾದ ಉತ್ತರ ಆಪ್ಷನ್ ಡಿ ಅಯೋಧ್ಯೆ. ಸೀತಾ ಸ್ವಯಂವರದಲ್ಲಿ ಶ್ರೀರಾಮನು ಎತ್ತಿದ ಬಿಲ್ಲಿನ ಹೆಸರೇನು? Option A Pindaka, option B Pinaka, option C Kodanda, option D Anandaka. ಸರಿಯಾದ ಉತ್ತರ ಆಪ್ಷನ್ ಬಿ ಪಿನಾಕ. ವನವಾಸದ ಸಮಯದಲ್ಲಿ ಶ್ರೀರಾಮ, ಲಕ್ಷ್ಮಣ ಮತ್ತು ಸೀತಾದೇವಿ ತಂಗಿದ್ದ ಕಾಡಿನ ಹೆಸರೇನು? Option A Dandakaranya, option B Aranya, option C Karanya, option D Aranyaka. ಸರಿಯಾದ ಉತ್ತರ ಆಪ್ಷನ್ ಎ ದಂಡಕಾರಣ್ಯ. ರಾಮಾಯಣದಲ್ಲಿನ ಮುಖ್ಯ ಎದುರಾಳಿ ಯಾರು? Option A Kumbhakarna, option B Indrajit, option C Ravana, option D Duryodhana.
ಸರಿಯಾದ ಉತ್ತರ ಆಪ್ಷನ್ ಸಿ ರಾವಣ. ರಾವಣನು ಯಾವ ದೇವರ ಭಕ್ತನಾಗಿದ್ದನು? Option A Brahma, option B Vishnu, option C Maheshwara, option D Surya. ಸರಿಯಾದ ಉತ್ತರ ಆಪ್ಷನ್ ಸಿ ಮಹೇಶ್ವರ. ಲಕ್ಷ್ಮಣನನ್ನು ಯಾರ ಅವತಾರವೆಂದು ಪರಿಗಣಿಸಲಾಗುತ್ತದೆ? Option A Indra, option B Shiva, option C Brahma, option D Sheshnag. ಸರಿಯಾದ ಉತ್ತರ ಆಪ್ಷನ್ ಡಿ ಶೇಷನಾಗ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.